ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾಗಿ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಏಳನೇ ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಪದಗ್ರಹಣ ಸಮಾರಂಭ ಎಸ್ಡಿಸಿಸಿ ಬ್ಯಾಂಕ್ ಸಭಾಂಗಣದಲ್ಲಿ ಬುಧವಾರ ನೆರವೇರಿತು. ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ಬ್ಯಾಂಕಿನ ನಿರ್ದೇಶಕರು ಅವರನ್ನು ಬೆಳ್ಳಿಯ ಗದೆ ನೀಡುವ ಮೂಲಕ ಗೌರವಿಸಿದರು. ಮುಖ್ಯ ಅತಿಥಿಯಾಗಿದ್ದ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಮಾತನಾಡಿ, ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಏಳನೇ ಬಾರಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಸಹಕಾರ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಸಿದ್ದಾರೆ ಎಂದರು.
ಅತ್ಯಂತ ಸಂತೋಷವಾಗ್ತಿದೆ. ಯಾಕಂತ ಹೇಳಿದರೆ, ಯಾ ಇಡೀ ದೇಶದಲ್ಲಿ ಯಾವುದೊಂದು ಸಹಕಾರಿ ಕ್ಷೇತ್ರದ ಬ್ಯಾಂಕಿನಲ್ಲಿ ಏಳನೇ ಬಾರಿಗೆ ಒಬ್ಬ ಅಧ್ಯಕ್ಷನಾಗಿ ಎಲ್ಲರೂ ಕೂಡ ಸರ್ವ ಆಯ್ಕೆ ಆಗಿದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಇದು ಇತಿಹಾಸದಲ್ಲಿ ಬರೆದಿಟ್ಟಂಥ ಒಂದು ಇಲೆಕ್ಷನ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಮಗೆ ಇಲ್ಲಿ ಇದು ರಾಜೇಂದ್ರ ಕುಮಾರ್ ಅವರು ಇವತ್ತು ನೂತನವಾಗಿ ಆಯ್ಕೆಯಾಗಿದ್ದಾರೆ ಅಂತ ಎನಿಸ್ಬೋದು. ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚಾದ ಸಂದರ್ಭದಲ್ಲಿ Mangalore ಇನಲ್ಲಿ ಅಂತ ಹೇಳಿ Mangalore ಇಗೆ ಹೆಸರು ಬರುವಂಥ ಕೆಲಸ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸ್ತೇನೆ. ಏಳನೇ ಬಾ ಇವತ್ತಿನ ರಾಜಕೀಯದ ಜಂಜಾಟದಲ್ಲಿ ಮತ್ತು ಸಹಕಾರಿ ಕ್ಷೇತ್ರದ ಹಲವಾರು ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕೂಡ ಮೈಗೂಡಿಸಿಕೊಂಡು ಎಲ್ಲರ ವಿಶ್ವಾಸವನ್ನು ಏಳು ಸತತವಾಗಿ ಮೂವತ್ತು ವರ್ಷಕ್ಕಿಂತ ಅಧಿಕ ಪಡಿಬೇಕಾದರೆ ಅದು ದೇವರು ನಿಮ್ಮ ಮೇಲೆ ವಿಶೇಷದ ಆಶೀರ್ವಾದ ಇಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಅಷ್ಟು ಸುಲಭದಲ್ಲಿ ಆಗುವಂಥ ವಿಚಾರ ಇರೋದು ಅಲ್ಲ. ಆದ ಕಾರಣ ಇಷ್ಟೆಲ್ಲರನ್ನು ಕೂಡ ಎಲ್ಲರ ಆ ಒಂದು ಸಮಾಧಾನದಲ್ಲಿ ಮತ್ತು ಎಲ್ಲರಿಗೆ ಯಶಸ್ವಿಯಾದ ರೀತಿಯಲ್ಲಿ ಅದರ ಜೊತೆ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಕ್ಕೊಂಡು ನಮ್ಮ ಕೆಲ ಕೆಲಸದ ನಿರ್ವಹಣೆ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ದುಡಿಯುವಂಥ ತಳಮಟ್ಟದಲ್ಲಿರುವಂಥ, ಯಾಕೆ ಪ್ಯಾಕ್ಸ್ ಸೊಸೈಟಿಯಿಂದ ಹಿಡಿದು ದೊಡ್ಡ ಮಟ್ಟದ ಸಹಕಾರಿ ಬ್ಯಾಂಕಿನಲ್ಲಿ ಎಲ್ಲ ಕೆಲಸ ಮಾಡುವವರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಸಮರ್ಥವಾಗಿ ಅದನ್ನು ಎದುರಿಸ್ತಾರೆ, ನಿಭಾಯಿಸ್ತಾರೆ ಎಂಬ ಆತ್ಮವಿಶ್ವಾಸ ನೀವು ಕೊಟ್ಟದ್ದೇ ನಿಮ್ಮ ವಿಜಯದ ಒಂದು ಮುಖ್ಯ ಒಂದು ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರಿಶೆಟ್ಟಿ ಮಾತನಾಡಿ, ಬಂಟರ ಸಂಘ ಹಾಗೂ ಎಸ್ಡಿಸಿಸಿ ಬ್ಯಾಂಕಿಗೆ ಅವಿನಾಭಾವ ಸಂಬಂಧವಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರ ಕ್ಷೇತ್ರದ ಬೆಳವಣಿಗೆಗೆ ಎಂಎನ್ಆರ್ ಅವರ ಕೊಡುಗೆ ಅನನ್ಯ ಎಂದರು.
ಒಂದು ಎಸ್ ಸಿ ಡಿ ಸಿ ಬ್ಯಾಂಕಿನ ಏಳನೇ ಬಾರಿಗೆ ಅವಿರೋಧ ಆಯ್ಕೆಯಾದಕ್ಕೆ ಅಭಿನಂದನೆ, ಮತ್ತೊಂದು ಹುಟ್ಟುಹಬ್ಬದ ಶುಭಾಶಯ. ನನಗೆ ತುಂಬ ಸಂತೋಷ ಆಗ್ತದೆ, ಯಾಕಂದರೆ ರಾಜೇಂದ್ರ ಕುಮಾರ್ ಅವರ ಪ್ರತಿ ಫಂಕ್ಷನ್ಗೆ ನಮಗೆ ಒಂದು ಪ್ರೀತಿಪೂರ್ವಕವಾದ ಗೌರವದ ಒಂದು ಆಮಂತ್ರಣ ಇದೆ. ಅದರಲ್ಲಿ ಭಾಗವಹಿಸೋದಂದರೆ ಸಂತೋಷ. ನಾವು ಮುಂಬೈಯಲ್ಲಿದ್ದರೂ ನಾವು ಈ ಕಾರ್ಯಕ್ರಮಕ್ಕೋಸ್ಕರ ಬರ್ತೇವೆ ಅವ್ರು ಕರೆದಾಗ. ಇವತ್ತು ಜಾಗತಿಕ ಬಂಟರ ಸಂಘ ಒಕ್ಕೂಟಕ್ಕೆ ಬೇರೆ ಸಮಾಜದಿಂದ ಒಂದು ದಾನ ಕೊಟ್ಟಂಥ ಒಂದು ದಾನಿಗಳಿದ್ದರೆ ಅದು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು. ನಮ್ಮ ಬಂಟರ ಒಟ್ಟಿಗೆ ಒಂದು ಹೈವೇಯಲ್ಲಿ ಹೋಗುವಾಗ ಕನ್ಯಾನ ಸದಾಶಿವ ಶೆಟ್ಟಿ ಸಂಕೀರ್ಣದಲ್ಲಿ ಒಂದು ಆನಂದ್ ಶೆಟ್ಟಿ, ಶಶಿರೇಖ ಆನಂದ್ ಶೆಟ್ಟಿ ಒಂದು ಬಿಲ್ಡಿಂಗ್ ಆಗ್ತಾ ಇದೆ. ಅದರಲ್ಲಿ ನಾವು ದೊಡ್ಡ ಒಂದು ಫ್ಲೆಕ್ಸ್ ಹಾಕಿದರೆ ಬಂಟರ ಒಟ್ಟಿಗೆ ಒಬ್ಬ ಜೈನರು ಇದ್ದರೆ ಅದು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು.
ಡಾಕ್ಟರ್ ಎಂಎನ್ಆರ್ ಅವರ ಎಪ್ಪತ್ತೈದನೆಯ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭ ಮಾತನಾಡಿದ ರಾಜೇಂದ್ರ ಕುಮಾರ್, ಎಲ್ಲರ ಸಹಕಾರವಿದ್ದರೆ ಸಂಸ್ಥೆಯೊಂದು ಅಭೂತಪೂರ್ವವಾಗಿ ಬೆಳವಣಿಗೆ ಸಾಧಿಸಬಹುದು ಎಂಬುದಕ್ಕೆ ನಮ್ಮ ಬ್ಯಾಂಕ್ ಸಾಕ್ಷಿ. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಮಾಡದೆ ರೈತರ ಬಗ್ಗೆ ಕಾಳಜಿಯಿಂದ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಒಂದು ಸಂಸ್ಥೆ ಎಲ್ಲರ ಸಹಕಾರದಿಂದ ಬೆಳೀತದೆ ಅನ್ನೋದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರವೇ ಒಂದು ಮಾದರಿಯಾಗಿ ಇಡೀ ಜಿಲ್ಲೆಗೆ ಕಾಣ್ತಾ ಇದೆ. ನಾವೆಲ್ಲೂ ಯಾವುದೇ ಒಬ್ಬ ಸಂಸ್ಥೆಯಲ್ಲಿ, ಪ್ರಾಥಮಿಕ ಪತ್ತಿನ ಸಂಸ್ಥೆ ಇರ್ಬೋದು ಅಥವಾ ಬೇರೆ ರೀತಿಯ ಸಹಕಾರಿ ಸಂಸ್ಥೆಗಳು ಇರ್ಬೋದು, ಎಲ್ಲಿಯೂ ರಾಜಕಾರಣವನ್ನು ತರದೆ ರೈತನ ಬಗ್ಗೆ ಚಿಂತನೆಯನ್ನು ಮಾಡಿ ರೈತನಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ನೀಡುವಂಥ ಒಂದು ಸಹಕಾರಿ ಜಿಲ್ಲೆ ಇದ್ದರೆ ಅದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಸಣ್ಣ ಉದಾಹರಣೆ ಕೊಡ್ತೇನೆ. ಬೇರೆ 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 ಜಿಲ್ಲೆಯಲ್ಲಿ ನಾವು ರೈತ ಆರ್ಥಿಕ ಸಮಸ್ಯೆಯಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನುವಂಥದ್ದನ್ನು ಪತ್ರಿಕೆಯಲ್ಲಿ ಓದ್ತಾ ಇರ್ತೇವೆ. ಆದರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ರೈತ ತನಗೆ ಆರ್ಥಿಕ ಸವಲತ್ತು ಸಿಕ್ಕಲಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಆತ್ಮಹತ್ಯೆ ಮಾಡದಂಥ ಒಂದು ಜಿಲ್ಲೆ ಇದ್ದರೆ ಅದು ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಅಂತ ರಾಷ್ಟ್ರದ ಚರಿತ್ರೆಯಲ್ಲಿ ಬರೆಯುವಂಥ ಜಿಲ್ಲೆ ನಮ್ಮ ಜಿಲ್ಲೆಗಳಾಗಿದೆ. ಅಂದರೆ ನಾವು ಸದೃಢವಾಗಿದ್ದುಕೊಂಡು ಸರ್ಕಾರದ ಸೇವೆಯನ್ನು ಮಾಡಿಕೊಂಡು, ಅಂದರೆ ಸರ್ಕಾರ ಕೊಡುವಂಥ ನಿಬಡ್ಡಿ ಸಾಲವನ್ನು ರೈತರಿಗೆ ನೇರವಾಗಿ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಲ್ಲಿ ಲಾಭ ಆಗ್ತದೆ, ನಷ್ಟ ಆಗ್ತದೆ ಅನ್ನುವಂಥ ಚಿಂತನೆಯನ್ನು ನಾವು ಮಾಡುವುದು. ಇವತ್ತು ಜೀರೋ ಪರ್ಸೆಂಟ್ನಲ್ಲಿ ಐದು ಲಕ್ಷದವರೆಗೆ ಸಾಲವನ್ನು ಸರ್ಕಾರದ ನಿಬಡ್ಡಿ ಸಾಲದ ಯೋಜನೆ ಇದೆ. ಅದನ್ನು ನಾವೆಲ್ಲರೂ ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸ್ತೇವೆ. ಅದೇ ರೀತಿ ಮೂರು ಪರ್ಸೆಂಟ್ನಲ್ಲಿ ಹದಿನೈದು ಲಕ್ಷದವರೆಗೆ ಕೊಡುವಂಥ ಮಧ್ಯಮಾವಧಿ ಸಾಲ ಇದೆ. ಅದನ್ನು ಸರ್ಕಾರದಿಂದ ನೀಡುವಂಥ ಸವಲತ್ತನ್ನು ಪಡ್ಕೊಂಡು ನಾವು ರೈತರಿಗೆ ನೇರವಾಗಿ ಆ ವ್ಯವಸ್ಥೆಯನ್ನು ತಲುಪಿಸುವುದರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥ ಮತ್ತು ಅವನ ಶಕ್ತಿಗೆ ಅನುಗುಣವಾಗಿ ಆ ಸಾಲವನ್ನು ನೀಡುವಂಥ ಒಂದು ಜಿಲ್ಲೆ ರಾಜ್ಯದಲ್ಲಿ ಇದ್ದರೆ ಅದು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು Mangalore ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ.
ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಸುಧೀರ್ ಕುಮಾರ್, ಚುನಾವಣಾ ಅಧಿಕಾರಿಯಾಗಿದ್ದ ಸಹಾಯಕ ಆಯುಕ್ತ ಹರ್ಷವರ್ಧನ್, ಎಸ್ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ವಿನಯ್ ಕುಮಾರ್ ಸೂರಿಂಜೆ, ನಿರ್ದೇಶಕರಾದ T G Rajaram Bhat, Bhaskar S Kotian, Vadiraja Shetty, Aikalabava Devi Prasada Shetty, Shashikumar Rai B, S Raju Poojary, M Mahesh Hegde, B Ashok Kumar Shetty, Harishchandra, Monappa Shetty Ekkaru, Jayaraj, S B Jayaram Rai, S N Manmatha, Kushalappa Gowda ಹಾಗೂ ರಾಜೇಂದ್ರ ಕುಮಾರ್ ಅವರ ಪುತ್ರ ಮೇಘರಾಜ್ ಉಪಸ್ಥಿತರಿದ್ದರು. ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಸಚಿವ ಬಿ ರಮಾನಾಥ್ ರೈ, ಮಾಜಿ ಶಾಸಕರಾದ ಪದ್ಮನಾಭ ಕೊಟ್ಟಾರಿ, ಸುಕುಮಾರ ಶೆಟ್ಟಿ ಆಗಮಿಸಿ ಶುಭ ಕೋರಿದರು.